ಟೈಟಲ್ನಲ್ಲಿ ಹೇಳಿರುವಂತೆ ಈತ ಆಡೋದಕ್ಕೆ ಶುರು ಮಾಡಿದ ಮೇಲೆ RCBಗೆ ಸೋಲು ಅನ್ನೋದು ಬಂದೇ ಇಲ್ಲ. ಒಂದು ರೀತಿಯಲ್ಲಿ ಈತ RCBಯ ಅದೃಷ್ಟವಂತ. ಆ ಅದೃಷ್ಟವಂತ ಬೇರ್ಯಾರೂ ಅಲ್ಲ, ಸ್ವಪ್ನಿಲ್ ಸಿಂಗ್. ಈ ಬಾರಿಯ IPLನ ಫಸ್ಟ್ ಹಾಫ್ನಲ್ಲಿ ಸೋಲಿನ ಸುಳಿಗೆ ಸಿಲುಕಿದ್ದ RCB second ಹಾಫ್ನಲ್ಲಿ ಸಖತ್ತಾಗಿ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡಿದೆ. ಸತತ 6 ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ನೀಡಿದೆ. ಆದರೆ ಈ ಬಾರಿಯ ಸೂಪರ್ ಸಕ್ಸಸ್ಗೆ ಪ್ರಮುಖ ಕಾರಣ ಆಲ್ರೌಂಡರ್ ಸ್ವಪ್ನಿಲ್ ಸಿಂಗ್ ಅದೃಷ್ಟ ಅಂದ್ರೆ ತಪ್ಪಿಲ್ಲ. ಹೌದು, ಎಡಗೈ ಸ್ಪಿನ್ನರ್ RCBಗೆ ಲಕ್ಕಿ ಚಾರ್ಮ್ ಆಗಿದ್ದಾರೆ. ಸ್ವಪ್ನಿಲ್ ಸಿಂಗ್ ಆಡೋದಕ್ಕೆ ಶುರು ಮಾಡಿದಾಗಿನಿಂದ RCB ಸೋತೇ ಇಲ್ಲ. ಈವರೆಗೂ ಸ್ವಪ್ನಿಲ್ ಸಿಂಗ್ ಆಡಿರುವ 6ಕ್ಕೆ 6 ಮ್ಯಾಚ್ಗಳನ್ನ RCB ಗೆದ್ದಿದೆ. ಟೂರ್ನಿಯ ಮೊದಲ 8 ಪಂದ್ಯಗಳಲ್ಲಿ ಸ್ವಪ್ನಿಲ್ಗೆ ಆಡುವ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಸನ್ರೈಸರ್ಸ್ ವಿರುದ್ಧದ ಪಂದ್ಯದಲ್ಲಿ ಮೊದಲ ಬಾರಿ ಪ್ಲೇಯಿಂಗ್ 11ನಲ್ಲಿ ಚಾನ್ಸ್ ಸಿಕ್ಕಿತು. ಆಡಿದ ಮೊದಲ ಪಂದ್ಯದ ಮೊದಲ ಓವರ್ನಲ್ಲಿ ವಿಕೆಟ್ ಪಡೆದ ಸ್ವಪ್ನಿಲ್ ತಮ್ಮ ಸಾಮರ್ಥ್ಯ ಪ್ರೂವ್ ಮಾಡಿದ್ರು. ಇನ್ನು ಈವರೆಗೂ ಸ್ವಪ್ನಿಲ್ 6 ಪಂದ್ಯಗಳಿಂದ 6 ವಿಕೆಟ್ ಪಡೆದುಕೊಂಡಿದ್ದಾರೆ. ಈ ಅದೃಷ್ಟವಂತ ಸ್ವಪ್ನಿಲ್ ಸಿಂಗ್ ಬಗ್ಗೆ ಹಲವು ಇಂಟ್ರೆಸ್ಟಿಂಗ್ ಸಂಗತಿ ಕೂಡ ಇದೆ. ಕ್ರಿಕೆಟ್ ಜಗತ್ತು ಈಗ ಈತನನ್ನ ಗುರುತಿಸೋದಕ್ಕೆ ಶುರು ಮಾಡಿದ್ರು. ಇವರು ಅಂಡರ್-19 ಹಂತದಿಂದಲೂ ಕ್ರಿಕೆಟ್ ಆಡಿ ಬೆಳೆದವರು. 33 ವರ್ಷದ ಸ್ವಪ್ನಿಲ್ ಸಿಂಗ್ ಹುಟ್ಟಿದ್ದು ಉತ್ತರ ಪ್ರದೇಶದ ರಾಯ್ಬರೇಲಿಯಲ್ಲಿ. ಆದರೆ ಸದ್ಯ ದೇಶೀಯ ಕ್ರಿಕೆಟ್ನಲ್ಲಿ ಆಡ್ತಿರೋದು ಮಾತ್ರ ಉತ್ತರಾಖಂಡ್ ಪರ. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಸ್ವಪ್ನಿಲ್ ಮತ್ತು ವಿರಾಟ್ ಕೊಹ್ಲಿ ಒಂದು ಕಾಲದಲ್ಲಿ ರೂಮ್ ಮೇಟ್ ಆಗಿದ್ರು. ಅಂಡರ್-19 ಕ್ರಿಕೆಟ್ನಲ್ಲಿ ಕೊಹ್ಲಿ ಮತ್ತು ಸ್ವಪ್ನಿಲ್ ಒಟ್ಟಿಗೆ ಆಡಿದ್ರು. ಇದನ್ನ ಖುದ್ದು ಸ್ವಪ್ನಿಲ್ ಹೇಳಿದ್ದಾರೆ. ಎಲ್ಲದಕ್ಕಿಂತ ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ? ಸ್ವಪ್ನಿಲ್ 2008ರಲ್ಲೇ IPLಗೆ ಎಂಟ್ರಿ ನೀಡಿದ್ರು. ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಅವಕಾಶ ಸಿಕ್ಕಿತ್ತು. ಆದರೆ ಮುಂಬೈ ಪರ ಒಂದೇ ಒಂದು ಪಂದ್ಯವಾಡುವ ಅವಕಾಶ ಸಿಗಲಿಲ್ಲ. 2016ರಲ್ಲಿ ಪಂಜಾಬ್ ತಂಡಕ್ಕೆ ಹೋದ್ರು. ಪಂಜಾಬ್ ಪರ IPLಗೆ ಪದಾರ್ಪಣೆ ಮಾಡಿದ್ರು. ಮೊದಲ ಪಂದ್ಯದಲ್ಲೇ ಧೋನಿಯನ್ನ ಔಟ್ ಮಾಡಿದ್ರು. 2017ರ ನಂತರ IPLನಿಂದ ದೂರವಾದ ಸ್ವಪ್ನಿಲ್ 2023ರಲ್ಲಿ ಮತ್ತೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಸೇರಿಕೊಂಡ್ರು. ಆದರೆ ಲಕ್ನೋ ತಂಡದಲ್ಲಿದ್ದರು ಪ್ಲೇಯಿಂಗ್ 11ನಲ್ಲಿ ಚಾನ್ಸ್ ಸಿಗಲಿಲ್ಲ. ಇನ್ನು ಕಳೆದ ವರ್ಷ ನಡೆದ IPL mini ಆಕ್ಷನ್ನಲ್ಲಿ ಮೊದಲ ರೌಂಡ್ಗಳಲ್ಲಿ ಯಾವ ಫ್ರಾಂಚೈಸಿಯೂ ಕೂಡ ಸ್ವಪ್ನಿಲ್ ಅವರನ್ನ ಖರೀದಿಸಿರಲಿಲ್ಲ. ಇದರಿಂದ ಸ್ವಪ್ನಿಲ್ ಎಲ್ಲ ಮುಗ್ದೇ ಹೋಯ್ತು ಅಂತ ಈ ಸೀಸನ್ ರಣಜಿ ಆಡಬೇಕು, ಅಗತ್ಯ ಇದ್ದರೆ ಮುಂದಿನ ಸೀಸನ್ ಆಡಬೇಕು ಅಂತ ಅಂದುಕೊಂಡಿದ್ರು. ಆದರೆ ಕೊನೆಯ ರೌಂಡ್ನಲ್ಲಿ RCB Swapnil ಕೈ ಹಿಡಿಯಿತು. ಇನ್ನು RCB ಕೂಡ ಮೊದಲ 8 ಪಂದ್ಯಗಳಲ್ಲಿ ಸ್ವಪ್ನಿಲ್ಗೆ ಅವಕಾಶ ಕೊಡಲಿಲ್ಲ. ಉಳಿದ ಆಟಗಾರರು ಕೈಕೊಟ್ಟ ನಂತರ ಈತನಿಗೆ ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ ಅವಕಾಶ ಕೊಡುತ್ತೆ. ಮುಂದೆ ನಡೆದಿದ್ದು ಚರಿತ್ರೆ. ಮಿನಿ ಆಕ್ಷನ್ನಲ್ಲಿ ತನ್ನ ಹಳೆಯ ದೋಸ್ತ್ ವಿರಾಟ್ ಕೊಹ್ಲಿಯ RCB ತಂಡ ಸೇರಿದ್ರಿಂದ ಸ್ವಪ್ನಿಲ್ ಫುಲ್ ಖುಷಿಯಾಗಿದ್ರು. ಆದರೆ ಮತ್ತೊಂದೆಡೆ ಮೈದಾನಕ್ಕಿಳಿಯುವ ಅವಕಾಶ ಸಿಗುತ್ತೋ ಇಲ್ವೋ ಅನ್ನುವ ಆತಂಕ ಮಾತ್ರ ಅವರನ್ನ ಕಾಡ್ತಾ ಇತ್ತು. ಇದರಿಂದ ಟೂರ್ನಿ ಆರಂಭಕ್ಕೂ ಮುನ್ನ ನಡೆದ ಟ್ರೈನಿಂಗ್ ಕ್ಯಾಂಪ್ನಲ್ಲಿ ಸ್ವಪ್ನಿಲ್ ಸಿಂಗ್ ಕೋಚ್ ಆಂಡಿ ಫ್ಲವರ್ಗೆ ಪ್ಲೀಸ್ ನನಗೆ ಒಂದು ಅವಕಾಶ ಕೊಡಿ ಅಂತ ಬೇಡಿಕೊಂಡಿದ್ರು. ಅದರಂತೆ ಸಿಕ್ಕ ಅವಕಾಶವನ್ನ ಬಳಸಿಕೊಂಡ ಅವರು RCBಯ ಗೆಲುವಿನಲ್ಲಿ ಮಿಂಚುತ್ತಿದ್ದಾರೆ. ಇಂದು ನಡೆಯುವ RR ವಿರುದ್ಧದ ಪಂದ್ಯದಲ್ಲಿ ಸ್ವಪ್ನಿಲ್ ಅಬ್ಬರಿಸಲಿ, ಈ ಮೂಲಕ ತಂಡಕ್ಕೆ ಗೆಲುವು ತಂದುಕೊಡಲಿ ಅನ್ನೋದೇ ನಮ್ಮ ಆಶಯ. ಅದೇನೇ ಇರಲಿ, ಸ್ವಪ್ನಿಲ್ ಸಿಂಗ್ ಒಬ್ಬ ಟ್ಯಾಲೆಂಟೆಡ್ ಆಟಗಾರ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿಮ್ಮ ಪ್ರಕಾರ ಸ್ವಪ್ನಿಲ್ ಬಂದ ಮೇಲೆ RCB ಅದೃಷ್ಟ ಬದಲಾಯ್ತಾ? ಕಾಮೆಂಟ್ ಮಾಡಿ.